ಇದು ಒಂದು ರಿಕ್ವೆಸ್ಟ್ ಎಲ್ಲರಿಗೂ, ಅಮರ ಅವ್ರನ್ನ ಮಹರ್ಷಿ ಅಂತ ಕರಿಬೇಡಿ. ಅವರು ಮಹರ್ಷಿ ಇಲ್ಲ, ಯೋಗಿ ಇಲ್ಲ, ಸನ್ಯಾಸಿ ಇಲ್ಲ, ಅವಧೂತ ಇಲ್ಲ, ಯಾವುದಿಲ್ಲ. ಅವರು ಅದಕ್ಕಿಂತ ಅಪಾಲ್ಪಟ್ಟದವರು, ಮೇಲ್ಪಟ್ಟದವರು. ಅಂದರೆ is unique. ಯಾರು ಅವ್ರನ್ನ ಸಮವಾಗಿ ಆಗಲ್ಲ. ಅಂದರೆ ತಿಳ್ಕೊಳ್ಳಿ ಯಾರು ಅಂತ. ಅವರು ತತ್ವಮಸಿ, ಅಂದರೆ I am that, is ಪರಬ್ರಹ್ಮ ಸ್ವರೂಪ, ಪರಬ್ರಹ್ಮನೇ ಅವರು. ಅದಕ್ಕೋಸ್ಕರ ಅವ್ರನ್ನ ಮಹರ್ಷಿ ಅಂತ ಹೇಳ್ಬೇಡಿ, ಅಮರ ಅಂತ ಕರೀರಿ. ಅಮರ ಅಂತ ವಿಶ್ವಾಮಿತ್ರ ಮಹರ್ಷಿನೇ ಅವ್ರಿಗೆ ಹೆಸರು ಕೊಟ್ಟಿರೋದು. ಅಂಬರೀಷ್ ವರ್ಮಯಿಂದ ಅಮರ ಅಂತ ಹೇಳಿದ್ದಾರೆ. ಅಮರವನ್ನು ರಿವರ್ಸ್ ಮಾಡಿದೆ ರಾಮ ಅಂತ. ಸೊ ಅದಕ್ಕೆ ಆ ರಾಮ ಅಂತ ಎಲ್ರಿಗೂ ಗೊತ್ತು ಯಾರು ಸಾಕ್ಷಾತ್ ಅವರು ಅವರಂತ.
ಸೊ ಇದೊಂದು ಬದಲಾವಣೆ. ಅದಾದಮೇಲೆ ನೆಕ್ಸ್ಟ್ ಸರ್, ಯಾವ ಥರ ಇಲ್ಲಿ ಪೂಜೆ?
ಮದುವೆ ವಿಷಯ ಸ್ವಲ್ಪ, ಅಂದರೆ ಈಗ ಯೋಗಿಗಳೆಲ್ಲ ಮದುವೆ ಆಗ್ತಾರೆ, ಅದೆಲ್ಲ ಒಂದು ಬೇಡ.
ಅದು ಏನದು
ಯಾಕೆ ಕೆಲವರು ಸ್ಪಿರಿಚುವಲ್ ಪಾತ್ಗೆ ಹೋದರೆ ಇವೆಲ್ಲ ಡಿಸ್ಟರ್ಬ್ ಆಗುತ್ತೆ, ಮದುವೆ ಆಗಲ್ಲ.
ಸನ್ಯಾಸಿ.
ಇಲ್ಲ ಇಲ್ಲ, ನಾನು ಫಸ್ಟು ಅಮರ ಅವ್ರು ನೋಡುವಾಗ ಏನಾಯಿತು, ನಂದು 23 ಮೇಗೆ ಎಂಗೇಜ್ಮೆಂಟ್ ಆಯಿತು. 25 ಮೇಗೆ ನನಗೆ State Bank of India appointment ಸಿಕ್ತು 1974. ಸೊ ಆಗಸ್ಟ್ 1974 ಅಮರ ಅವ್ರನ್ನು ಮೀಟ್ ಮಾಡಿದೆ ನಾನು. ಮೀಟ್ ಮಾಡಿದ್ಮೇಲೆ ಅವರು ಮೀಟ್ ಮಾಡಿದೆ, ನೆಕ್ಸ್ಟ್ ಇನ್ಸ್ಟಿಟ್ಯೂಷನ್ಗೆ ಹೋಗಬೇಕು. ಇನ್ಸ್ಟಿಟ್ಯೂಷನ್ ತೊಗೊಳಕ್ಕೆ ಮುಂಚೆ ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತಾ ಇರುವಾಗ, ಸರ್ ಈ ಥರ ನನಗೆ ಎಂಗೇಜ್ಮೆಂಟ್ ಆಗಿದೆ, ನಾನು ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಬೇಕು, ಹೆಂಗೆ ಹೇಳಿ ಇದ್ದಾರೆ ಅಂತ. ಅವರು ಹೇಳಿದ್ರು, ನೋ ನೋ sathish, ಎಂಗೇಜ್ಮೆಂಟ್ ಆದಮೇಲೆ you have to get married, marriage is a must, you should not escape, ನೀವು ಅದರಿಂದ ನೀವು ಎಸ್ಕೇಪ್ ಮಾಡಬಾರ್ದು. ಎಲ್ಲರೂ ಮದುವೆ ಮಾಡಿಕೊಂಡು ಆಮೇಲೆ ಸ್ಪಿರಿಚುವಲಿಸಮ್ನಲ್ಲಿ ಧ್ಯಾನದಲ್ಲಿ ಹೋಗಬೇಕು. ಯಾಕಂದರೆ ಮದುವೆ ಮಾಡಿಕೊಂಡ್ರೆ 50% ಆಫ್ ನಿಮ್ಮ karma ನೀವು ಕಳ್ಕೊಳ್ತೀರ ಅಂತ ಅವರು ಹೇಳಿದ್ರು. ಸೊ ನೀನು ಅದನ್ನು ನೀನು ಕ್ಯಾನ್ಸಲ್ ಎಲ್ಲ ಮಾಡೋಕ್ಕೆ ಹೋಗಬೇಡ, ಮದುವೆ ಮಾಡಿಕೊಳ್ಳೇಬೇಕು ನೀವು, ಎಲ್ಲರೂ ಮದುವೆ ಮಾಡ್ಕೋಬೇಕು. ಅವರು ಮದುವೆ ಮಾಡ್ಕೊಂಡಿದ್ದಾರೆ, ಅವರು ಸಂಸಾರಸ್ಥರೇ. ಅವರು ಹೇಳಿದ್ರು, ನೋಡಿ ನಾನು ಮದುವೆ ಮಾಡ್ಕೊಂಡಿದ್ದೀನಿ, ನನಗೂ ಒಂದು ಮಗು ಇದೆ ಅಂತ ಹೇಳಿದ್ರು ಅವರು. ಅದೆಲ್ಲ ಸುಳ್ಳು, ಮದುವೆ ಮಾಡ್ಕೊಂಡಿಲ್ಲ ಅಂದರೆ ನೀನು ಧ್ಯಾನ ಮಾಡ್ಬೋದು, ಹಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು, ಏನಿಲ್ಲ, ಇಲ್ಲಿದ್ಕೊಂಡೇ ನೀನು ಮಾರ್ಗ ನೋಡ್ಬೋದು ಅಂತ ಅವ್ರು ಕ್ಲೀನಾಗಿ ಹೇಳಿದ್ರು. ಆಮೇಲೆ ಇನ್ನೊಂದು ನಾನು ಕೇಳಿದೆ, ಸರ್ ಮದುವೆ ಮಾಡ್ಕೊಂಡ್ರೆ 50% karma ಅಂತೀರಾ, ಅನುಭವಿಸ್ಬೇಕಲ್ಲ ಅಂತ. ಹೌದಪ್ಪ, ಅದೆಲ್ಲ ಸ್ವೀಟ್ karma, ನೀವು ಅನುಭವಿಸ್ಲೇಬೇಕು ಅಂದರು. ಸರಿ, ಮದುವೆ ಆಯಿತು. ಮದುವೆ ಆಗಿ ಒಂದು 6 ತಿಂಗಳಿಗೆ ನಾನು ಓಡೋದೆ ಅಮರ ಅವ್ರ ಹತ್ರ, ಸರ್ ಮೊನ್ನೆ ನಿನ್ನೆ ಈ ಥರ ಈ ಥರ ಎಲ್ಲ ಆಯಿತು, ಗಲಾಟೆ ಆಯಿತು, ಮನೆಯಲ್ಲಿ ಸಿಕ್ಕಾಪಟ್ಟೆ, ಏನು ಮಾಡೋದು? ಅದು ಸ್ವೀಟ್ ಕರ್ಮಪ್ಪ, ಅನುಭವಿಸ್ಬೇಕು, ಇನ್ನೂ ಮುಂಚೆ ಬೇಕಾದಷ್ಟು ಬರ್ತದೆ, ಎಲ್ಲವನ್ನು ಅನುಭವಿಸ್ಬೇಕು, ನೀನು ಎಸ್ಕೇಪ್ ಮಾಡೋಕ್ಕಾಗಲ್ಲ, ಒಂದು ಮಾಡು, ಒಂದೇ ಒಂದು ಸೊಲ್ಯೂಷನು. ಆ ಸಮಯದಲ್ಲಿ ಒಂದು ನೀನು ಸುಮ್ಮನೆ ಇರು, ಇಲ್ಲ ಅವ್ರು ಸುಮ್ಮನೆ ಇರಲಿ, ಇಲ್ಲ ನೀನು ಹೋಗಿ ಕಿಚನಲ್ಲಿ ಒಂದು ಗ್ಲಾಸ್ ನೀರು ಕುಡಿ, ಇಲ್ಲ ಅವ್ರಿಗೆ ಒಂದು ಗ್ಲಾಸ್ ನೀರು ಕೊಡು, ಇಲ್ಲ ಇನ್ನೊಂದು ಯಾರನ್ನ ಥರ್ಡ್ ಪರ್ಸನ್ ಸೇರಿಸ್ಬೇಡ, ಏನೇ ಆದ್ರೂ between the four walls you sort it out ಅಂತ ಹೇಳಿದ್ರು. ಆಮೇಲೆ ಕೇಳಿದೆ, ಸರ್ ಇದು ಹೆಂಗೆ ಇದೆ ಅಂತ. ನೋಡಪ್ಪ, ನಿಂದು ಹರಸ್ಕೋಪ್ ಇದೆ, ಈ ಹರಸ್ಕೋಪ್ನಲ್ಲಿ ಲಗ್ನದಲ್ಲಿ ಆಪೋಸಿಟ್ ಬಂದು ಕಳಸ್ತ್ರ ಸ್ಥಾನ, 7th house, ಅದು ಯಾವಾಗಲೂ ಆಪೋಸಿಟು. ಸೊ ನೀನು ಏನೇ ಹೇಳಿದ್ರೂ ಅವರು ಆಪೋಸಿಟ್ ಆಗಿ ಅವರು ಭಾವನೆ ಮಾಡ್ತಾರೆ. ಇನ್ನೊಂದು, ಅವ್ರ ಮೈಂಡ್ ಬಂದ್ಬಿಟ್ಟು ರೂಲ್ಡ್ ಬೈ ಚಂದ್ರ. ಚಂದ್ರ ಹೆಂಗೆ ಅಸೆಂಡ್ ಆಗಿ ಡಿಸೆಂಡ್ ಆಗ್ತಾನೋ ಆ ಥರ ಹೆಂಗಸರು ಮೈಂಡ್ ಬಂದ್ಬಿಟ್ಟು ವೇವರಿ ಚೇಂಜ್ ಆಗ್ತಾನೆ ಇರ್ತಾರೆ, ಸ್ಥಿರವಾಗಿ ಯಾವಾಗಲೂ ಇರಲ್ಲ. ಬಟ್ ಗಂಡಸರು ಬಂದ್ಬಿಟ್ಟು they are ruled by ಆತ್ಮಕಾರ ಸೂರ್ಯ, ಅವ್ರ ಮೈಂಡ್ ಸ್ಟೇಬಲ್ ಆಗಿರ್ತದೆ. This is actual real fact. ಈ ಹರಸ್ಕೋಪ್ನಲ್ಲೇ ಅದು ಬೇಸಿಕ್ ಹಂಗೆ ಇದೆ, ಭಗವಂತ ಸೃಷ್ಟಿ ಹಿಂಗೆ. ಇನ್ನೊಂದು ಏನಂದರೆ, ನೀನೇನೇ ಪುಣ್ಯ ಮಾಡು 50% ನಿನ್ನ ಹೆಂಡ್ತಿಗೆ ಹೋಗ್ತದೆ.
ಹ್ಞೂ
ಬಟ್ ನೀನೇನೇ ಪಾಪ ಮಾಡು ನೀನೇ ಅನುಭವಿಸ್ಬೇಕು. ಹೆಂಡತಿ ಏನೇ ಪುಣ್ಯ ಮಾಡಲಿ ಅದು ಅವ್ರಿಗೆ ಮಾತ್ರ ಹೋಗ್ತದೆ. ಸೊ ಇದು ಲಾ ಆಫ್ the nature, ಯಾರು ಚೇಂಜ್ ಮಾಡೋಕ್ಕಲ್ಲ. We have to undergo this life. ಇನ್ನೊಂದು, husband and wife relation it is permanent, because ನೀವು ಡಿಸೈಡ್ ಮಾಡಿದರೆ ಬ್ರಹ್ಮಲೋಕದಲ್ಲಿ ಬರ್ತಾ ಇರುವಾಗಲೇ. ಸೊ ಅದು ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಅವರೇ ನಿಮ್ಮ ವೈಫು, ನೀವೇ ಅವ್ರ ಗಂಡ. ಎಷ್ಟು ಜನ್ಮ ತೆಗೆದ್ರೇನು ನೀವು ಪರಬ್ರಹ್ಮ ಲೋಕಕ್ಕೆ ಹೋಗೋ ತನಕ ಇದು ಕಾಂಬಿನೇಷನ್ ಹಿಂಗೆ ಇರ್ತದೆ. ಚಿಲ್ಡ್ರನ್ ಬಂದ್ಬಿಟ್ಟು, ಮಕ್ಕಳು ಬಂದ್ಬಿಟ್ಟು they are expenditures and income.
ಹ್ಞೂ.
ನೀವು ಮಾಡಿದ ಕರ್ಮಕ್ಕೆ ಅವ್ರು ಬಂದು ನಿಮಗೆ ಹುಟ್ಟುತ್ತಾರೆ. ನೀವು ಮಾಡಿದ್ದ ಕರ್ಮಕ್ಕೆ ಒಳ್ಳೆಯದೋ ಕೆಟ್ಟದೋ ಅವ್ರು ಬಂದು ಹುಟ್ಟುತ್ತಾರೆ. ಆಮೇಲೆ ನಿಮಗೆ ಕೊಡಂಗಿದ್ರೆ ಅವ್ರು ಕೊಡ್ತಾರೆ, ಇಲ್ಲ ನಿಮ್ಮ ಹತ್ರದಿಂದ ಕಿತ್ಕೊಳ್ಳಂದ್ರೆ ಕಿತ್ಕೊಳ್ತಾರೆ. ಅವ್ರು ಬಂದು ಎಕ್ಸ್ಪೆಂಡಿಚರ್ ಆ್ಯಂಡ್ ಇನ್ಕಮ್, ನಿಮಗೂ ಅವ್ರಿಗೂ ಸಂಬಂಧ ಇಲ್ಲ.
ಹೌದಾ?
ಏನೇ ಸಂಬಂಧ ಅಂದರೆ it is only between husband and wife. ಅದು ಪರ್ಮನೆಂಟ್, ನಿರಂತರ ರಿಲೇಷನ್ ಅದು.
ಏಳೇಳು ಜನ್ಮ.
7 ಜನ್ಮ ಆಗಲಿ, ನೀವು ಎಷ್ಟು ಜನ್ಮ ನೀವು ಇರ್ತೀರೋ ಅಷ್ಟು ಜನ್ಮ ಅವರು.
ಓಕೆ, ಅಂದರೆ ಅವರೇ,
7 ಜನ್ಮ ಅನ್ನೋದು ನಮ್ಮದು 7th ಲೋಕ ಅಂತ ಹೇಳಿರೋದಷ್ಟೇ. ನಾವು ಎಷ್ಟು ಜನ್ಮದಲ್ಲಿ ಇದ್ದೀವೋ, ಇಲ್ಲಿ ನಾವು ಹುಟ್ಟಿ ಬರ್ತಾ ಇದ್ದೀವೋ,
ಅಂದರೆ ಬೇರೆ ಲೋಕದಲ್ಲಿ ಹೋಗಿ ಅಲ್ಲಿ ಹುಟ್ಟಿದಾಗ ಅದೊಂದು ಜನ್ಮ ಅಂತ ಬರುತ್ತೆ.
ನಾವು ಬೇರೆ ಲೋಕಕ್ಕೆ ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ, ನಾವು ಇಲ್ಲೇ ಬಂದು ವಾಸ ಮಾಡ್ತೀವಿ ನಾವು.
ನಾವು ಭೂಮಿನೇ. ಅಲ್ಲ ಅಲ್ಲ, ಈ ಲೈಫ್ ಮುಗಿದ್ಮೇಲೆ ನೆಕ್ಸ್ಟು.
ನೆಕ್ಸ್ಟ್ ಇಲ್ಲೇ ಬರ್ತೀವಿ ವಾಪಸ್ ನಾವು.
ಹೌದಾ?
ನಮ್ಮ karma ತೀರೋ ತನಕ ನಾವು ಇಲ್ಲಿರ್ತೀವಿ.
ಹ್ಞೂ.
ಒನ್ಸ್ ಆ karma ಕ್ಲೆನ್ಸ್ ಆದಮೇಲೆ ಪರಬ್ರಹ್ಮ ಲೋಕಕ್ಕೆ ಹೋಗ್ಬಿಡ್ತೀವಿ ನಾವು,
ಬೇರೆ ಕಡೆ ಎಲ್ಲೂ ಹುಟ್ಟಲ್ಲ.
ಬೇರೆ ಕಡೆಯಲ್ಲಿ ಹುಟ್ಟಲ್ಲ. ಇನ್ನೊಂದು, ನಮ್ಮ ಭಾರತ ದೇಶನೇ karmabhoomi, ಮೃತ್ಯುಲೋಕ.
ಹ್ಞೂ
ಇಲ್ಲಿ ಬಂದು ಇಲ್ಲಿ ಹುಟ್ಟಿ ಇಲ್ಲಿ ನಮ್ಮ ಕರ್ಮವನ್ನು ತೀರಿಸ್ಕೊಂಡು ನಾವು ಸ್ಪಿರಿಚುವಲಿಸಮ್ ಆಧ್ಯಾತ್ಮಿಕವಾಗಿ ನಾವು ದಾರಿ ನೋಡಿಕೊಂಡು ಗುರುನ ಹಿಡ್ಕೊಂಡು ಮಾತ್ರ ನೀವು ಪರಬ್ರಹ್ಮ ಲೋಕಕ್ಕೆ ಹೋಗ್ತೀರಾ.
ಹ್ಞೂ
ಬೇರೆ ದೇಶಗಳೆಲ್ಲ ಅವರವರು ಬೇರೆ ಬೇರೆ ಲೋಕದಲ್ಲಿ ಬಂದಿದ್ದಾರೆ.
ಹ್ಞೂ.
ಫಾರ್ ಎಕ್ಸಾಂಪಲ್, america ಬಂದು ಕುಬೇರ ಲೋಕದಿಂದ ಬಂದಿರೋರು, ಅದಕ್ಕೆ ಅವು ವೆಲ್ತ್ ಹಂಗಿದೆ, ಅದಕ್ಕೆ ಲೈಫ್ ಬಂದ್ಬಿಟ್ಟು ಆ ಥರ ಇದೆ.
ಅದಕ್ಕೆ ಶ್ರೀಮಂತರಲ್ಲಿ.
ನಮ್ಮ ಥರ ಒಂದು ಅಫೆಕ್ಷನು, ಲವ್, ರಿಲೇಷನ್ ಎಲ್ಲ ಏನಿಲ್ಲ. ಅಲ್ಲಿ ಮಜಾ ಮಾಡು, ದುಡ್ಡು ಹೋಗು, ಎಂಜಾಯ್ ಮಾಡು, ಹೋಗಷ್ಟೇ, ಬೇರೆ ಏನು ಕತೆ ಇಲ್ಲ. ಆ ಥರ ಒಂದೊಂದು ದೇಶದ ಒಂದೊಂದು ಲೋಕದಲ್ಲೇ ಬಂದಿದ್ದಾರೆ ಅವರು ರೆಪ್ರೆಸೆಂಟ್. ಅವ್ರವ್ರು ಆ ಲೋಕಕ್ಕೆ ಹೋಗ್ಬಿಡ್ತಾರೆ ವಾಪಸ್.
ಸರ್, ನಮ್ಮ ಭಾರತ ಅಂತ ನೀವು ಹೇಳಿದ್ರಿ, ಇದು ಅಖಂಡ ಭಾರತನ ಇಲ್ಲ ಈಗಿರೋ ಭಾರತನ?
ಇಲ್ಲ, ಅಖಂಡ ಭಾರತ
ಅಂದರೆ ಪಾಕಿಸ್ತಾನವನ್ನು ಸೇರ್ಕೋತಾರೆ.
ಎಲ್ಲ up to Persia, up to Cambodia full ನಮ್ಗೆ ಸೇರಿದ್ದು.
ಹಾಂ,
ಚೈನಾ ನಮ್ಗೆ ಸೇರಿದ್ದಲ್ಲ, ಟಿಬೆಟ್ಟು ಎಲ್ಲ ಎಲ್ಲ ಇದೆಲ್ಲ ಫುಲ್ ಅಖಂಡ ಭಾರತ.
ಓಕೆ. ಸೊ ಪಾಕಿಸ್ತಾನದಲ್ಲಿ ತುಂಬ ಕರ್ಮಗಳು ಮಾಡ್ತಾ ಇದ್ದಾರೆ ಅಂತ ಈಗ ನಮ್ಗೆ ಕಾಣುತ್ತಲ್ಲ ಸರ್, ಅವರು ಕೂಡ ಒಂದು ಕರ್ಮಗಳು ಕಳ್ಕೊತಾರೆ ಅಲ್ಲಿ ಬಂದು ಪಾಕಿಸ್ತಾನದಲ್ಲಿ ಹುಟ್ಟಿದವರು ಕೂಡ.
ಅವರು ಕರ್ಮ ಮಾಡ್ತಾರೆ, ಅವರು ಕರ್ಮ ಕಳಿಸ್ಕೊಳ್ತಾರೆ, ಮಾಡ್ಕೊಳ್ತಾರೆ ಅವರು.
ಯಾಕಂದರೆ ಈಗ ಇದೊಂದು ಕನ್ಫ್ಯೂಸ್ ಸರ್ ನಮಗೆ. ಯಾಕಂದರೆ ಮುಸ್ಲಿಂ ಕಂಟ್ರಿಗಳು ತುಂಬ ಇಲ್ಲಿ ಜಾಯಿನ್ ಆಗೋದು, ಅಫ್ಘಾನಿಸ್ತಾನ ಇವೆಲ್ಲ ಕೊಂಡು ಇವೆಲ್ಲ ಅಖಂಡ ಭಾರತದಲ್ಲಿ ಇದ್ದವೆ ಒಂದು ಕಾಲದಲ್ಲಿ.
ಹೌದು, ಎಲ್ಲ ಪರ್ಷಿಯಾ ತನಕ ನಮ್ಮ ರಾಜ್ಯ ಇತ್ತು.
ಹ್ಞೂ
ಅದಾದಮೇಲೆ ಎಲ್ಲ ಕಲಿಯುಗ ಬಂದು, ಕಲಿಯುಗ ಎಫೆಕ್ಟ್ ಬಂದು ಎಲ್ಲ ಬೇರೆ ಬೇರೆ ಆಗೋಯ್ತು ರಾಜ್ಯಗಳು.
ಹ್ಞೂ ಹ್ಞೂ.
ಆ ಥರ
ಬಟ್ ಇಲ್ಲಿ ನಾವು ಏನೇ ಚೇಂಜಸ್ ಮಾಡಿದ್ರು ಫೈನಲ್ ದೇವ್ರ ಲೆಕ್ಕದಲ್ಲಿ ಅಖಂಡ ಭಾರತನೇ ಇವತ್ತಿಗೂ.
ಅಖಂಡ ಭಾರತನೇ ಬರೋದು, ಸನಾತನ ಧರ್ಮ ಬರೋದು, ಕೊನೆಯಲ್ಲಿ ಬರೋದು.
ಸೊ ಕೌಂಟ್ ಸಿಗೋದು. ಹ್ಞೂ.
ಎಲ್ಲ ರಿಲಿಜನ್ಸ್ ಹೊರಟೋಗ್ತದೆ.
ಹಾಂ.
ಎಲ್ಲ ಪ್ರಿಡಿಕ್ಷನ್ ನೋಡಿದ್ದೀರ ನೀವು, ಎಲ್ಲ ಆಗ್ತಾಯಿದೆ. ಹಾಂ, ಅಷ್ಟೇ. ಈ ರಿಲಿಜನ್ಸ್ ಎಲ್ಲ ಬಂದಿದ್ದು 3000 2000 ಮುಂಚೆ ಬಂದಿದ್ದು.
ಹ್ಞೂ.
ಇದು ತ್ರೇತಾಯುಗ, ದ್ವಾಪರಯುಗನೆಲ್ಲ ಇದು ಈ ರಿಲಿಜನ್ಸ್ ಇರಲಿಲ್ಲ, ಯಾವುದು ಇರಲಿಲ್ಲ.
ಹೌದು.
ಕಲಿಯುಗ ಆಗಿ 2000 ಇಯರ್ಸ್ ಆದಮೇಲೆ ಈ ರಿಲಿಜನ್ಸ್ ಎಲ್ಲ ಬಂದಿರೋದು.
ಹ್ಞೂ ಹ್ಞೂ. ಮೊದಲು ಯಾವುದು ಸರ್ ಇದ್ದಿದ್ದು?
ಸತ್ಯುಗ, ಸನಾತನ ಧರ್ಮ, that is way of life.
ಸನಾತನ ಧರ್ಮ. ಹ್ಞೂ
ಋಷಿಗಳು ನಮಗೆ ಹೇಳ್ಕೊಟ್ಟಿರೋದು ಹೆಂಗಿರಬೇಕು ಅಂತ. ಒಂದು ರಾಜ ಹೆಂಗಿರಬೇಕು, ಒಂದು ಕ್ಷತ್ರಿಯ ಹೆಂಗಿರಬೇಕು, ಒಂದು ವೈಶ್ಯ ಹೆಂಗಿರಬೇಕು, ಒಂದು ಶೂದ್ರ ಹೆಂಗಿರಬೇಕು.
ಹ್ಞೂ ಹ್ಞೂ
ಇದು ಕ್ಯಾಸ್ಟ್ ಅಲ್ಲ, ಇದು ಬಂದ್ಬಿಟ್ಟು ಆನ್ their ability.
ಹ್ಞೂ
ಕ್ಷತ್ರಿಯ ಬಂದ್ಬಿಟ್ಟು ಒಳ್ಳೆ ಫಿಸಿಕ್ ಇದ್ದು, ಒಳ್ಳೆ ಬಲ ಇದ್ದು, ಧೈರ್ಯ ಇದ್ದರೆ ಅವನು ಕ್ಷತ್ರಿಯ, ಅವನು ಆರ್ಮಿಗೆ ಹೋಗ್ತಾನೆ.
ಹ್ಞೂ ಹ್ಞೂ
ಬ್ರಾಹ್ಮಣ ಬಂದ್ಬಿಟ್ಟು ಈ ದಾರ ಹಾಕ್ಕೊಂಡಿರೋಲ್ಲ ಬ್ರಾಹ್ಮಣಗಳಲ್ಲ.
ಹ್ಞೂ.
ಯಾವರು ಬ್ರಹ್ಮನ್ ಜ್ಞಾನ ಪಡಿತಾನೋ ಆ ದಾರಿಲಿದ್ದಾನೋ ಅವನು ಬ್ರಾಹ್ಮಣ.
ಜ್ಞಾನ.
ಸೊ ಅವನಿಗೆ ಆ ಬ್ರಾಹ್ಮಣ ಹೋಗ್ತಾನೆ. ಯಾರು ಈ ಮಾರ್ತಾರೋ, ವ್ಯಾಪಾರ ಮಾಡ್ತಾರೋ ಅವ್ರು ವೈಶ್ಯರು, ಯಾರು ಕೆಲಸ ಮಾಡ್ತಾರೋ ಅವ್ರು ಶೂದ್ರರು ಅಷ್ಟೆ. ಅವ್ರ ಎಬಿಲಿಟಿ ಮೇಲೆ, ಕೆಲಸದ ಮೇಲೆ ಅವ್ರವ್ರ ವರ್ಣ ಬಂದಿರೋದು.
ಸೊ ಈ ಥರ ಕೆಲಸದ ಮೇಲೆ ಅವ್ರನ್ನ ಕರೀತಾ ಇದ್ರು.
ಒಂದೇ ಮನೆಯಲ್ಲಿ ಬ್ರದರ್ಸ್ ಇಬ್ಬರು ಮೂರು ಜನ ಬ್ರದರ್ಸ್ ಇದ್ದರೆ ಒಬ್ಬನು ಬ್ರಾಹ್ಮಣ ಆಗ್ಬೋದು, ಒಬ್ಬನು.
ಆಗ್ಬೋದು. ಆ ಕಾಲದಲ್ಲಿ ಅದೇ ಥರ ಇತ್ತು
ಹ್ಞೂ. ಇದು ಬರೀ ವರ್ಣ ಅಷ್ಟೆ.
ವರ್ಣ. ನಾವಾಗಿ ಈಗ ಕಲಿಯುಗ ಆದಮೇಲೆ ಇವ್ರುಗಳು ಕ್ರಿಯೇಟ್ ಮಾಡಿಕೊಂಡು ಎಲ್ಲ ಅನರ್ಥ ಮಾಡಿಕೊಂಡು ಅವ್ರವ್ರ ಬೆನಿಫಿಟ್ಗೆ ಮಿಸ್ಗೈಡ್ ಮಾಡಿಬಿಟ್ಟಿದ್ದಾರೆ.
ಅಮರ ಅವರು ಈ ಪ್ರಳಯ ಬಗ್ಗೆ ಏನೇನು ಸ್ವಲ್ಪ ಏನಾದ್ರು ಹೇಳಿದಾರ ಅದ್ರದ್ದು ಡೀಟೇಲ್ಸ್?
ಅದು ಕೆಲವೆಲ್ಲ ಪಬ್ಲಿಕ್ಕಾಗಿ ಹೇಳೋಕ್ಕಾಗಲ್ಲ, it's not advisable.
ಯಾವುದು ಹೇಳ್ಬೋದು ಅದನ್ನು?
ಕೆಲವೊಂದು ಏನಾದರೂ ಎಚ್ಚರಿಕೆ ಇರೋವಂಥದ್ದು, ಯಾವ ಥರ ಇರಬೇಕು, ಯಾವ ಥರ ಇದ್ದರೆ ಸೇಫ್ ಆಗಿರ್ಬೋದು ಅನ್ನೋ ಥರ ತಂದೆಗಳಿಗೆ.
ಅಲ್ಲ, ಅವ್ರು ಹೇಳಿದ್ದು ಒಂದೇ ಒಂದು, ಮುಂದಿನ ಕಾಲಗಳು ಸರಿಯಿಲ್ಲ, ಅದಕ್ಕೆ ನೀವೆಲ್ಲ ಸ್ಪಿರಿಚುವಲಿಸಮ್ ಆಧ್ಯಾತ್ಮಿಕ ಸರಿಯಾಗಿ ಆಚರಿಸಿ.
ಹ್ಞೂ
ಎಲ್ಲ ಕೊಟ್ಟಿದ್ದಾರೆ ನಮಗೆ, ಧ್ಯಾನ ಮಾರ್ಗ ಕೊಟ್ಟಿದ್ದಾರೆ, ಫಿಸಿಕಲ್ ಕಲ್ಚರ್ ಹೇಳ್ಕೊಟ್ಟಿದ್ದಾರೆ, ಅಸ್ಟ್ರಾಲಜಿ ಹೇಳ್ಕೊಟ್ಟಿದ್ದಾರೆ ಅಮರ ಅವರು.
ಹ್ಞೂ.
ಇದನ್ನೆಲ್ಲ ನೀವು ಕರೆಕ್ಟಾಗಿ ಫಾಲೋ ಮಾಡಿ, ದಾನ ಧರ್ಮ ಮಾಡಿ, ಪ್ರಳಯ ಕಾಲದಲ್ಲಿ ನೀವು ಉಳ್ಕೊಳ್ತೀರ. ಇಲ್ಲ ಅಂದರೆ ನೀವು ಕೊಚ್ಕೊಂಡು ಹೋಗ್ಬಿಡ್ತೀರ.
ಸೊ ಯಾವ ಥರ ಘಟನೆಗಳು ಏನಾಗ್ಬೋದು ಸರ್? ಪ್ರಳಯ ಅಂದ್ಕೂಡ್ಲೇ ಇವಾಗ ನಾವು ನೋಡ್ತೀವಿ ಸುನಾಮಿಗಳು.
ನೀವು ಎಷ್ಟೋ ಎಷ್ಟೋ ಎಪಿಸೋಡ್ಸ್ ಬಂದಿದೆಯಲ್ಲ,
ಸುನಾಮಿಗಳು ಎಲ್ಲ ಬಂದು ಏನೇನೋ ನಡೀತದೆ ಅಂತೆಲ್ಲ ನಾವು ಕಾಲಜ್ಞಾನದಲ್ಲಿ.
ಅದು ನೇಚರು. ಅದೇ ಪ್ರಳಯ ಅಂದರೆ ಅದೇ ಪ್ರಕೃತಿ ಲಯ, ಪ್ರಕೃತಿ ಚೇಂಜ್ ಆಗಿದೆ, ನಮ್ಮ ಯುಗ ಚೇಂಜ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಯುಗ ಧರ್ಮ ಪ್ರಕಾರ ನಡ್ಕೋಬೇಕು ನಾವು.
ಹ್ಞೂ
ಆ ನೇಚರ್ ಬಂದು ನಡ್ಕೊಳ್ತಾ ಇದೆ, ಚೇಂಜ್ ಆಗಿದೆ. ನಾವು ಚೇಂಜ್ ಆಗಬೇಕು. ನಾವು ಚೇಂಜ್ ಆಗಿಲ್ಲ ಅಂದರೆ ನಾವು ಉಳ್ಕೊಳ್ಳಲ್ಲ. ನಾವು
ಹ್ಞೂ ಹ್ಞೂ. ಸೊ ಯಾವುದೋ ಒಂದು ರೂಪದಲ್ಲಿ ನಾವು ಮರಣಕ್ಕೆ ಈಡಾಗಬೇಕಾಗ್ತದೆ. ಮರಣ ಸಾವು ಅನ್ನೋದು ಕನ್ಫರ್ಮ್ ಅಲ್ಲ ಸರ್, ಎಲ್ಲೋ ಒಂದು ರೀತಿ ಹಾಗೆ ಆಗುತ್ತೆ.
ಎಲ್ಲೋ ಒಂದು ರೀತಿ ಆಗ್ತದೆ. ಆದರೆ ನಾವು ಈ ಒಳ್ಳೆ ದಾರಿ ಅವ್ರು ಹೇಳೋದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋದರೆ ಅದು ಏನಾಗ್ತದೆ, ನಾವು ಕಲ್ಕಿ ಅವ್ರನ್ನ ನೋಡ್ಬೋದು, ಭಗವಾನ್ ಕಲ್ಕಿನ.
ಹ್ಞೂ. Okay okay.
ಅವರು ಬರ್ತಾರೆ, ಯಾವಾಗ ಬರ್ತಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಖಂಡಿತ ಬರ್ತಾರೆ. ಅವ್ರು ಶಂಬಳದಲ್ಲಿದ್ದಾರೆ.
ಹ್ಞೂ ಹ್ಞೂ
ಸೊ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ ಕರೆಕ್ಟು ಟೈಮಿಗೆ.
ಹ್ಞೂ ಹ್ಞೂ
ಋಷಿಗಳು ಯಾವಾಗಲ ಡಿಸೈಡ್ ಮಾಡ್ತಾರೋ ಆವಾಗ ಅವರು ಬಂದು ಅಧರ್ಮವನ್ನು ರಿಮೂವ್ ಮಾಡಿ ಧರ್ಮವನ್ನು ಸ್ಥಾಪಿತ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅದು ನೋಡೋಕ್ಕೆ ನಾವು ಇರಬೇಕು.
ಸರ್, ನಾವು ಕಲ್ಕಿಗೆ ಸಂಬಂಧಪಟ್ಟಂಗೆ ವಿಚಾರಗಳು ಸುಮಾರು ಹೇಳ್ತೀವಿ. ಕಲ್ಕಿ ಯಾವ ಥರ, ಅವ್ರು ಎಷ್ಟು ಅಜಾನುಬಾಹು, ದೈತ್ಯಾಕಾರ, ಇವೆಲ್ಲ ಏನೇನೋ ಒಂದಷ್ಟು ವಿಚಾರಗಳು ಇದಾವೆ. ಯಾವ ಥರ ಒಂದು ಕಲ್ಪನೆ ಇರುತ್ತೆ?
ಅದೆಲ್ಲ ಗೊತ್ತಿಲ್ಲ ಸ್ವಾಮಿ. ಅದು ನೋಡಿ, ನಮಗೆ ಅಮರ ಅವ್ರು ಹೇಳಿರೋದು, ಅವರು 1924ನಲ್ಲಿ ತಿರುಪತಿ ಹತ್ರ ಒಂದು ಗ್ರಾಮದಲ್ಲಿ ಹುಟ್ಟಿದ್ರು ಅವರು, ಒಂದು ಬ್ರಾಹ್ಮಿನ್ ಫ್ಯಾಮ್ಲಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಅವ್ರನ್ನ ಋಷಿಗಳು ಕರ್ಕೊಂಡೋಗಿ ಶಂಬಲದಲ್ಲಿ ಇಟ್ಟಿದ್ದಾರೆ. ಕೃಪಾಚಾರ್ಯ ಆಶ್ರಮ ಇದೆ ಅಲ್ಲಿ.
ಹ್ಞೂ
ಅಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ, ಅಸ್ತ್ರಶಸ್ತ್ರ ಎಲ್ಲ ವಿದ್ಯೆಗಳು ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಅಶ್ವತ್ಥಾಮ ಇದ್ದಾರೆ, ಭಗವಾನ್ ಪರಶುರಾಮ ಇದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಅವ್ರದ್ದೇ ಒಂದು ದೊಡ್ಡ ಆರ್ಮಿ ಇದೆ.
ಹ್ಞೂ
ಭಗವಾನ್ ಪರಶುರಾಮನೇ ಸುಪ್ರೀಂ ಕಮಾಂಡರ್ ಆಫ್ ಕಲ್ಕಿಸ್ ಫೋರ್ಸ್.
ಹ್ಞೂ ಹ್ಞೂ
ಅವರು ಕರೆಕ್ಟ್ ಸಮಯದಲ್ಲಿ ಶಂಬಲದಿಂದ ಆಚೆ ಬರ್ತಾರೆ.
ಹ್ಞೂ ಹ್ಞೂ.
ಅವರ ಆರ್ಮಿ ಜೊತೆಯಲ್ಲಿ ಬರ್ತಾ ಇರುವಾಗ ದಾರಿ ಫುಲ್ಲು ಅವರಿಗೆ ಅಧರ್ಮವನ್ನು ಸಂಹಾರ ಮಾಡಿ ಧರ್ಮವನ್ನು ಸ್ಥಾಪಿತ ಮಾಡಿಕೊಂಡು ಹೋಗ್ತಾರೆ ಅವರು.
ಸೊ ಅವ್ರ ಪ್ರಯಾಣ ಎಲ್ಲಿಂದ ಎಲ್ಲಿ ತನಕ ನಡೀಬೋದು ಸರ್?
ಅವ್ರ ಪ್ರಯಾಣ ಆ್ಯಕ್ಚುಲಾಗಿ ಶಂಬಲ ಬಂದ್ಬಿಟ್ಟು ಗೋಬಿ ಡೆಸರ್ಟ್ನಲ್ಲಿದೆ, ಹಿಮಾಲಯಸ್ನಲ್ಲಿಲ್ಲ.
ಗೋಬಿ ಡೆಸರ್ಟು ಈ ಚೈನಾನು ಮಂಗೋಲಿಯಾ ಇಂಟರ್ಸೆಕ್ಷನ್ ಇದೆ, ಅಲ್ಲಿದೆ.
ಹ್ಞೂ. ಓಕೆ.
ಅದು ಶಂಬಲ ಬಗ್ಗೆ ಇನ್ನೊಂದು ಸತಿ ಕ್ಲೀನಾಗಿ ನಿಮ್ಗೆ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಅಲ್ಲಿ ಇರೋ ಹಿಮಾಲಯಸ್ನಲ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಅಲ್ಲಿಂದ ಇವರು ಯುದ್ಧ.
ಇವರು ಅಲ್ಲಿಂದ ಆಚೆ ಬರ್ತಾರೆ. ಡೌನ್ ಬರ್ತಾ ಇರುವಾಗ ಎಲ್ಲವನ್ನು ಸಂಹಾರ ಮಾಡಿಕೊಂಡು ಕೆಳಗಡೆ ಫುಲ್ಲು ಬಂದ್ಬಿಟ್ಟು ಹಂಗೆ ಅಲ್ಲಿಂದ ಶ್ರೀಲಂಕಾಗೆ ಹೋಗ್ತಾರೆ.
ಹ್ಞೂ ಹ್ಞೂ.
ಈ ಶ್ರೀಲಂಕಾ ಅಲ್ಲ, ನಮ್ಮ ಕೆಳಗಡೆ ರಾಮೇಶ್ವರದಲ್ಲ, ಆ್ಯಕ್ಚುಲ್ ಶ್ರೀಲಂಕಾ ಸಮುದ್ರ ಕೆಳಗಡೆ ಇದೆ ಅದು.
ಓಕೆ. ಹ್ಞೂ ಹ್ಞೂ.
ಅವತ್ತು ಹೇಳಿದ್ನಲ್ಲ ನಾನು, ಅಲ್ಲಿ ಹೋಗ್ಬಿಟ್ಟು ಅದು ಕೆಳಗಡೆ ಅಪೂರ್ವ ಕನ್ಯೆನ ಮದುವೆ ಮಾಡಿಕೊಂಡು ನಮ್ಮ ಇಂಡಿಯಾ ತಾಮ್ರಪರ್ಣಿ ರಿವರ್ ತಮಿಳ್ನಾಡಿನಲ್ಲಿ, ಅಲ್ಲಿಂದ ಬಂದು ಮನೋವತಿಗೆ ಬಂದು ಅಲ್ಲಿಂದ ಹಸ್ತಿನಾಪುರಕ್ಕೆ ಹೋಗ್ತಾರೆ.
ಅವತ್ತು ಹೇಳಿದ್ರಿ ಉಜ್ಜಯಿನಿ ಸೀದಾ ಕೆಳಗಡೆ ಹೋದರೆ. ಹ್ಞೂ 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 ಹ್ಞೂ.
ಅಲ್ಲಿಂದ ಹಿಮಾಲಯಸ್ಗೆ ಹೋಗ್ತಾರೆ.
ಮತ್ತೆ ತಿರುಗಿ ರಿಟರ್ನ್ ಹೋಗ್ಬಿಡ್ತಾರೆ.
ಹಾಂ, ಹಿಮಾಲಯಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ವೈಕುಂಠಕ್ಕೆ ಹೋಗ್ಬಿಡ್ತಾರೆ ಅವರು.
ಓಕೆ. ಇಲ್ಲಿ 108 ವರ್ಷ ಏನೋ ರಾಜ್ಯ, 108 ವರ್ಷ ಆಳ್ವಿಕೆ ಮಾಡ್ತಾರಂತೆಲ್ಲ ಇದೆ.
ಅವ್ರ ಅವತಾರ ಫಿನಿಶ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅವರು. ಅದು ಗೊತ್ತಿಲ್ಲ ಸರ್, ಅದೆಲ್ಲ ನಮಗೆ ಅಮರ ಅವ್ರು ಹೇಳಿರೋದು ಇಷ್ಟೇ.
ಸೊ ಅವ್ರದ್ದು ಒಂದು ಲೈಫು.
ಅವ್ರೇನು ಹೇಳಿದಾರೋ ಅದನ್ನು ಹೇಳಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ವರ್ಷ ಆಳು ಮಾಡ್ತಾರೆ ಅದೆಲ್ಲ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಬಂದರೆ.
ಧರ್ಮ ಸ್ಥಾಪಿತ ಮಾಡಿಬಿಟ್ಟು ಅವ್ರ ಅವತಾರ ಕೆಲಸ ಮುಗಿಸ್ಕೊಂಡು ಅವರು ಅಪೂರ್ವ ಕನ್ಯೆ ಜೊತೆಯಲ್ಲಿ ವೈಕುಂಠಕ್ಕೆ ಹೋಗ್ಬಿಡ್ತಾರೆ.
ಹ್ಞೂ. ಸೊ ಯಾರು ಪುಣ್ಯವಂತರು ಇರ್ತಾರೆ ಅವ್ರು ಮಾತ್ರ ಅವ್ರನ್ನ ನೋಡೋಕ್ಕೆ ಸಾಧ್ಯ.
ಅವರು ಶ್ರೀಕೃಷ್ಣ ಇರುವಾಗ, ಶ್ರೀರಾಮ ಇರುವಾಗ ಎಷ್ಟು ಜನ ಅವ್ರು ತಿಳ್ಕೊಂಡ್ರು ಅವರು ಅವತಾರ ಅಂತ, ಅಷ್ಟು ಜನ ಅವರು ಪುಣ್ಯವಂತರು ಅವರು ಅಷ್ಟೇ.
ಹ್ಞೂ. ಅಷ್ಟೇ. ಸೊ ನೋಡ್ತಾರೆ ಕೆಲವರು.
ಖಂಡಿತ ನೋಡ್ತಾರೆ,
ಹ್ಞೂ.
ಮನೋವತಿಗೂ ಬರ್ತಾರೆ ಅವರು.
ಹೌದಾ?
ಹಾಂ,
ಹಾಂ ಹಾಂ. Super sir. ಆಮೇಲೆ ಸರ್, ನಮ್ಮ ಒಂದು ಈ ರಾಜ್ಯಗಳು, ಈ ಪೊಲಿಟಿಕಲ್ಲು ಇವೆಲ್ಲ.
ಇದೆಲ್ಲ ಹೋಗ್ಬಿಡ್ತದೆ ಸರ್.
ಹಾಂ
ಯಾವುದೂ ಇರಲ್ಲ, ಡೆಮಾಕ್ರಸಿ ಇರಲ್ಲ, ಕಮ್ಯುನಿಸಮ್ ಇರಲ್ಲ, ಸೋಷಿಯಲಿಸಮ್ ಇರಲ್ಲ, ಯಾವಿಸಮ್ ಇರಲ್ಲ, ಎಲ್ಲ ಝೀರೋ ಆಗ್ಬಿಡ್ತದೆ.
ಹಾಂ. ಓಕೆ. ಹ್ಞೂ ಹ್ಞೂ.
ತಿರ್ಗಾ ಚಕ್ರವರ್ತಿ ರೂಲ್ ಬರ್ತದೆ.
ರಾಜರು.
ಎಸ್, ಮರುವಾಪಿ ದೇವಾಪಿ ಅಂತ ಒಬ್ಬರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಚಂದ್ರವಂಶ ಸೂರ್ಯವಂಶದಿಂದ ಅವ್ರ ಕೈಗೆ ಕಲ್ಕಿ ಅವರು ರಾಜ್ಯವನ್ನು ಕೊಟ್ಟು ಅವ್ರು ಹ್ಯಾಂಡ್ ಓವರ್ ಮಾಡಿ ಅವರು ಅನಂತರ ಹೋಗ್ತಾರೆ.
ಹ್ಞೂ ಹ್ಞೂ. ರಾಜ್ಯಗಳನ್ನ ಕೊಡೋದು. ಹ್ಞೂ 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 ಹ್ಞೂ. ಸೊ ಇದು ಮತ್ತೆ ಆವಾಗ ಸತ್ಯಯುಗ ಶುರು ಸತ್ಯಯುಗ ಪ್ರಾರಂಭ ಆಗಿ ಮಾಡಿ ತಿರ್ಗಿ ಹೋಗ್ಬಿಡ್ತಾರೆ ಅವರು.
ಆಗಿದೆ, ಚೇಂಜ್ ಆಗ್ತಾ ಇರ್ತದೆ,
ಹ್ಞೂ ಹ್ಞೂ ಹ್ಞೂ. ಓಕೆ. ಅಂದರೆ ನಮ್ಮಲ್ಲಿರುವಾಗ ಏನು ನಾವು ಸುಮಾರು ಇವೆಲ್ಲ ಕಾನೂನು, ಇವೆಲ್ಲ ರೂಲ್ಸು ಏನೇನೋ ಇದಾವಲ್ಲ, ಎಲ್ಲ ಕ್ಲಿಯರು.
ಎಲ್ಲ ಹೊರ್ಟೋಗ್ತದೆ, ಯಾವುದೂ ಇರಲ್ಲ.
ಹ್ಞೂ
ಟೆಕ್ನಾಲಜಿನೇ ಚೇಂಜ್ ಆಗ್ತದೆ, ಸಿವಿಲೈಸೇಷನೇ ಚೇಂಜ್ ಆಗ್ತದೆ,
ಹ್ಞೂ ಹ್ಞೂ. ಆಗಿನ ಕಾಲಕ್ಕೆ ಬಾವಿಗಳಲ್ಲೆಲ್ಲ ಮತ್ತೆ ವಾಪಸ್ಸು ನೀರುಗಳ ಮೇಲೆ ಬಂದುಬಿಡುತ್ತೆ ಅಂತೆಲ್ಲ ಹೇಳ್ತಾರೆ.
ಎಲ್ಲ ಮತ್ತೆ ಮತ್ತೆ ಎಲ್ಲ ಚೆನ್ನಾಗಿ ನೀರು ಎಲ್ಲ ಬಂದು ಎಲ್ಲ ಎಲ್ಲ ಯಥಾ ಪ್ರಕಾರ ಒಳ್ಳೆಯದಾಗ್ತದೆ.
ಹ್ಞೂ ಹ್ಞೂ. ಅಂದರೆ ಜೀವನಗಳು ತುಂಬ ಚೆನ್ನಾಗಿರುತ್ತೆ.
ಅಂದರೆ ಜನಸಂಖ್ಯೆ ಇರಲ್ಲ, ಈ ಥರ ಕಮ್ಮಿ ಆಗ್ಬಿಡ್ತದೆ.
ಹ್ಞೂ. ಕ್ರೌಡ್ ಕಮ್ಮಿ ಇರುತ್ತೆ.
ಜನಸಂಖ್ಯೆ ಇರಲ್ಲ.
ಹ್ಞೂ
ಧರ್ಮವನ್ನು ಯಾರು ಪಾಲಿಸ್ಕೊಂಡಿದ್ದಾರೋ ಅವರು ಉಳಿತಾರೆ, ಅಧರ್ಮಿಗಳೆಲ್ಲ ಹೊರ್ಟೋಗ್ತಾರೆ.
ಹ್ಞೂ ಹ್ಞೂ.
70% ಹೊರ್ಟೋಗ್ತದೆ, 25% ಪಾಪ್ಯುಲೇಷನ್ ಉಳಿಯುತ್ತೆ.
ಸೊ ಅದನ್ನು ನಾವು ಕಾದು ನೋಡಬೇಕು, ಜರಡಿ ಹಿಡ್ದಂಗೆ.
ಜಲ್ಲಡೆ ಹೇಳ್ದಂಗೆ
ಹ್ಞೂ. ಅಂದರೆ ಇಲ್ಲಿ ಕಾಯಿಲೆಗಳು ಬಂದು ಇಲ್ಲ ಇನ್ನೇನೋ ಬಂದು ಏನೋ ತೊಂದರೆ ಆಗಿ ಸಾಯೋದು.
ಅದೆಲ್ಲ ಒಂದು ರೀಸನ್ನು ಪ್ರಳಯಕ್ಕೆ.
ಹಾಂ ಹಾಂ
ಪ್ರಳಯ ಅಂದರೆ ಡಿಫ್ರೆಂಟ್ ಫೇಸಸ್ನಲ್ಲಿ ಬರ್ತದೆ ಅದು, ಈ ಥರನೇ ಬರಬೇಕಂತಲ್ಲ.
ಹಾಂ. ಓಕೆ.
ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾರೆ.
ಹೆಂಗೆ ಬೇಕಾದ್ರೆ ಹಂಗೆ ಬಂದು ಕಮ್ಮಿ ಮಾಡಿಬಿಡ್ತಾರೆ ಎಲ್ಲ.
ಹ್ಞೂ. ಒಟ್ಟಿನಲ್ಲಿ ಜನಸಂಖ್ಯೆ ಕಮ್ಮಿ ಆಗಬೇಕಷ್ಟೆ.
ಕಮ್ಮಿ ಆಗಲೇಬೇಕು.
ಹ್ಞೂ ಹ್ಞೂ
ಆ ಭೂಮಿ ತಾಯಿ ಭಾರ ಉಳ್ಕೋಬೇಕಲ್ಲ ಪಾಪ.
ಹ್ಞೂ. ಹಂಗಾಗಿ.
ಆ ತಾಯಿ ಎಷ್ಟಂತ ಕೆಪಾಸಿಟಿ ಇದೆ, ಆ ತಾಯಿ ತಾಳ್ಕೊಳ್ತಾಳೆ.
ಹ್ಞೂ.
ಆ ಯಮ್ಮನಿಗೂ ಒಂದು ಲಿಮಿಟ್ ಇದೆಯಲ್ಲ.
ಹೌದು.
ಇವರು ಇಷ್ಟಪಟ್ಟಂಗೆ ಡ್ರಿಲ್ ಮಾಡಿಕೊಂಡು ಎಲ್ಲಿ ನೋಡ್ತೀನಿ ಇವಾಗ ಡ್ರಿಲ್ ಮಾಡ್ತಾರೆ.
ಬೋರ್ವೆಲ್.
ಒಂದಡಿ ಎರಡು ಅಡಿ ಅಲ್ಲ, 1000 ಫೀಟ್ 2000 ಫೀಟ್ಗೆ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ. ಹೌದು
ಅವ್ರು ನೋಡಿ, ಚೈನಾದಲ್ಲಿ ಲೇಟೆಸ್ಟ್ ಏನೋ ಲಾಂಗೆಸ್ಟ್ ಡ್ರಿಲ್ಲಿಂಗ್ ಅಂತೆ, 32,000 ಫೀಟ್ ಮಾಡ್ತಾ ಇದ್ದಾರೆ ಇವಾಗ.
ಹೌದು. ಭೂಮಿ ಒಳಗಡೆ ಏನಿದೆ ಅನ್ನೋದನ್ನು ಸಂಶೋಧನೆ ಮಾಡೋದಕ್ಕೂ ಅಂತ ಕೈ ಇಕ್ಕಿದ್ದಾರೆ.
ಹಾಂ, ಸೊ ಈ ಥರ ಎಲ್ಲ ಅನರ್ಥ ಮಾಡ್ತಾ ಇದ್ದಾರೆ ಅವರು.
ಹ್ಞೂ
ನೇಚರ್ನ ಅವರು they are misusing nature.
ಹ್ಞೂ
Nature ತಿರ್ಕೊಂಡ್ರೆ ಯಾರು ಉಳಿಯೋಕ್ಕಾಗಲ್ಲ.
ಹ್ಞೂ. ಅದು ಹಿಮಾಲಯದ್ದು ಬಾರ್ಡ್ರಲ್ಲೇನೋ ಅವರು ಪ್ರಾಜೆಕ್ಟ್ ಶುರು ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ.
ಮಾಡ್ತಾ ಇದ್ದಾರೆ, ಬೇಕಂತ ಮಾಡ್ತಾ ಇದ್ದಾರೆ ಅವರು.
ಸೊ ಅದು ಅಂದರೆ ಚೈನಾ ಬಂದು ಪ್ರತಿಯೊಂದರಲ್ಲೂ ಆಪೋಸಿಟ್ ನೇಚರ್ಗೆ ಆಪೋಸಿಟಾಗೆ ಅವರು ಮಾಡ್ತಾರೆ.
ನೇಚರ್ಗೆ ಆಪೋಸಿಟ್ ಮಾಡ್ತಾ ಇದ್ದಾರೆ ಅವರು.